Bengaluru ನಗರ ಮಧ್ಯದ ಕನ್ಸ್ಯೂಮರ್ ಹಬ್ ಅಂತಲೇ ಹೆಸರು ಪಡೆದಿದ್ದಂಥ ಮಲ್ಲೇಶ್ವರಂನ ಮಂತ್ರಿ ಮಾಲ್ಗೆ ಮತ್ತೊಮ್ಮೆ ಬೀಗ ಬಿದ್ದಿದೆ. ಕಾರಣ ಹಳೆಯದೇ ಬಾಕಿ ಆಸ್ತಿ ತೆರಿಗೆ. ಬೆಳಗ್ಗೆ ಮಾಲ್ ಬಾಗಿಲಿಗೆ ಬಂದಿದ್ದ Bengaluru ಅಭಿವೃದ್ಧಿ ಪ್ರಾಧಿಕಾರದ ಅಧಿಕಾರಿಗಳು ನೇರವಾಗಿ ಸೀಸ್ ಕಾರ್ಯಾಚರಣೆಯನ್ನು ನಡೆಸಿದ್ದಾರೆ. ಅಚ್ಚರಿಗೆ ಗುರಿಯಾದ ನೂರಾರು ಸಿಬ್ಬಂದಿ ಮಾಲ್ ಮುಂಭಾಗದಲ್ಲೇ ನಿಂತು ಕಾಯುವಂತಾದ ದೃಶ್ಯ ಬೆಳಗ್ಗೆಯಿಂದಲೇ ಕಂಡುಬಂತು. ಈ ಬಾರಿ ಮಂತ್ರಿ ಮಾಲ್ ಮೇಲೆ ಬಾಕಿ ಇರುವ ಮೊತ್ತ 30.81 ಕೋಟಿ ರೂಪಾಯಿ ಮತ್ತು ಇದನ್ನು ಪಾವತಿಸದ ಕಾರಣ ಕಾನೂನು ಪ್ರಕಾರ ಬೀಗ ಹಾಕೋದ್ರ ಹೊರತು ಅಧಿಕಾರಿಗಳಿಗೆ ಬೇರೆ ದಾರಿಯೇ ಇರಲಿಲ್ಲ. ಇನ್ನು ಗಾಂಧಿನಗರ ಕ್ಷೇತ್ರಕ್ಕೆ ಸೇರಿದ ಈ ಮಾಲ್ ಕುರಿತು ಮಾತನಾಡಿದ ಸಚಿವ ದಿನೇಶ್ ಗುಂಡೂರಾವ್, ಎಷ್ಟೋ ಬಾರಿ ನೋಟಿಸ್ ಕೊಟ್ಟಿದ್ರೂ ತೆರಿಗೆ ಪಾವತಿಸಿಲ್ಲ, ನಿಯಮದ ಪ್ರಕಾರವೇ ಸೀಸ್ ಮಾಡಿದ್ದಾರೆ, ಯಾರಿಗೂ ಅನ್ಯಾಯವಾಗಿಲ್ಲ, ತೆರಿಗೆ ಕಟ್ಟಿದ್ರೆ ಈ ಸ್ಥಿತಿ, ಈ ಒಂದು ಪರಿಸ್ಥಿತಿ ಕೂಡ ಬರ್ತಾ ಇರಲಿಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಇನ್ನು ಮಂತ್ರಿ ಮಾಲ್ ಅಂದ್ರೆ ಇದು ಮೊದಲ ಸಲ ಆಗ್ತಾ ಇದೆಯಾ? ಅಲ್ಲ. ಕಳೆದ ಹಲವಾರು ವರ್ಷಗಳಿಂದ ತೆರಿಗೆ ಬಾಕಿ, ಬೀಗ, ನೋಟಿಸ್ ಎನ್ನುವಂತಹ ಸೈಕಲ್ ಮಂತ್ರಿ ಮಾಲ್ಗೆ ಹೊಸದೇನಲ್ಲ ಬಿಡಿ. 2020ರಲ್ಲಿ 42.63 ಕೋಟಿ ರೂಪಾಯಿ ತೆರಿಗೆ ಪಾವತಿಸದೆ, ಜೊತೆಗೆ ಬಿಬಿಎಂಪಿಗೆ ಕೊಟ್ಟಿದ್ದ 10 ಕೋಟಿ ರೂಪಾಯಿ ಚೆಕ್ ಬೌನ್ಸ್ ಆಗಿದ್ದಕ್ಕೆ ದೊಡ್ಡ ಮಟ್ಟದ ಸೀಸ್ ನಡೆದಿತ್ತು. ಮತ್ತೊಮ್ಮೆ 2021ರಲ್ಲಿ 20.33 ಕೋಟಿ ರೂಪಾಯಿ ಬಾಕಿ ಇದ್ದಿದ್ದರಿಂದ ಮತ್ತೊಮ್ಮೆ ಎಚ್ಚರಿಕೆ ನೀಡಲಾಗಿತ್ತು. 2023ಕ್ಕೆ ಬಂದಾಗ ಬಾಕಿ 32 ಕೋಟಿ ದಾಟಿದ್ರೂ ಪಾಲಿಕೆ ಕೊಟ್ಟ ಒನ್ ಟೈಮ್ ಸೆಟಲ್ಮೆಂಟ್ ಅವಕಾಶ ಬಳಸದೆ ಬೀಗವೇ ಬಿದ್ದಿತ್ತು. 2024ರಲ್ಲಿಯೂ ಇದೇ ಕಥೆ. ಈ ಬಾರಿ ಬಾಕಿ 50 ಕೋಟಿ ರೂಪಾಯಿ ಹತ್ತಿರಕ್ಕೆ ಹೋಯಿತು. ಆಗ ಮಾಲ್ ಲೈಸೆನ್ಸ್ ಅನ್ನ ನೇರವಾಗಿಯೇ ಅಮಾನತುಗೊಳಿಸಿ ಸೀಸ್ ಮಾಡಲಾಗಿತ್ತು. ಈಗ ಇದೇ ಹಳೆಯ ಕಥೆ ಮತ್ತೆ ಮರುಕಳಿಸಿರುವಂತಾಗಿದೆ. ಬಾಕಿ ತೆರಿಗೆ ಪಾವತಿಸದೆ ವರ್ಷದಿಂದ ವರ್ಷಕ್ಕೆ ಸಮಸ್ಯೆ ದೊಡ್ಡದಾಗ್ತಾ ಇದ್ರೂ ಮಂತ್ರಿ ಮಾಲ್ ಆಡಳಿತ ಗಂಭೀರ ಕ್ರಮ ಕೈಗೊಂಡ ದೃಶ್ಯ ಕಾಣಿಸಿಕೊಂಡಿಲ್ಲ. ಇದರಿಂದ ಮಾಲ್ ಸಿಬ್ಬಂದಿ ಬೆಳಗಿನ ಜಾವದಲ್ಲೇ ಕೆಲಸಕ್ಕೆ ಬಂದವರು ರೋಡ್ ಮೇಲೆ ನಿಂತುಕೊಳ್ಬೇಕಾಯಿತು. ಒಟ್ಟಾರೆ ಮಂತ್ರಿ ಮಾಲ್ ನಗರದಲ್ಲಿನ ಒಂದು ಪ್ರತಿಷ್ಠಿತ ಶಾಪಿಂಗ್ ಸಂಕೀರ್ಣ. ಆದರೆ ತೆರಿಗೆ ಪಾವತಿ ವಿಷಯಕ್ಕೆ ಈಗ ಮತ್ತೊಮ್ಮೆ ಬೀಗ ಬಿದ್ದಿರೋದು ಹೊಸ ಸುದ್ದಿ ಅಲ್ಲ. ಆದರೆ ಈ ಬಾರಿ ಆಡಳಿತ ಗಂಭೀರವಾಗಿ ತೆರಿಗೆ ಸೆಟಲ್ ಮಾಡಿದ್ರೆ ಮಾತ್ರ ಮುಂದಿನ ದಿನಗಳಲ್ಲಿ ಮಾಲ್ ಮತ್ತೆ ಸಹಜ ಸ್ಥಿತಿಗೆ ಬರುವಂತೆ ಕಟ್ಟುನಿಟ್ಟಿನ ತೀರ್ಮಾನಕ್ಕೆ ಬಂದಂತಿದೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.